ನಮ್ಮ ನಾಳೆದು ಎಂಗೇಜ್ಮೆಂಟ್, ಎಂಗೇಜ್ಮೆಂಟ್.
ನಾನು ಇವತ್ತು ನ್ಯೂ ಬ್ಲಾಗ್ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಂದಮ್ಮ ಕೆಲಸ ಮಾಡ್ತಾ ಇದ್ದಾರೆ, ಮತ್ತೆ ನಂದು ಮಾಮಿ ಕೆಲಸ ಮಾಡ್ತಿದ್ದಾರೆ.
ಮಾಮಿದ ಚಾನೆಲ್.
ಅವಾಗದಿಂದ ಮುಖ ತೋರಿಸ್ಲಿಲ್ಲ, ಈಗ ನೋಡಿ.
ಕಣ್ಣುಂಟಲ್ಲ ಬಾತಿ ಹೋಗಿದೆ. ಮಾತ್ರ ಬಸ್ಸಲ್ಲಿ ಹೋಗುವವಳು, ಯಾಕಂದ್ರೆ ಪಾರ್ಸೆಲ್ ಬರ್ಬೇಕಷ್ಟೇ, ಅದು ಬಂದು ತೆಗೊಂಡು ಹೋಗುದು ಕಜಿಪೆ.
ಮನೇಲಿ ಉಂಡಿದೆ.
ಸರಿ, ಇವತ್ತೆಲ್ಲ ಅತ್ತಿಗೆಯರು ಒಂದಾಗಿದ್ದಾರೆ, ಒಬ್ರು ಬಂದಿಲ್ಲ.
Thank you.
ಪ್ರಖ್ಯಾತ್ ಬಿದ್ದಿದಂತೆ ಅಲ್ಲ ಪ್ರಖ್ಯಾತ್.
ಒಂದು ಊಟ ಮಾಡ್ಲಿಕ್ಕೆ ಸ್ಟಾರ್ಟ್. ಎಂಗೇಜ್ಮೆಂಟ್ ನಾಳೆ, ಅದಕ್ಕೆ ಬಂದಿದ್ದು ನಾನು.
ನನ್ನ ದೊಡ್ಡತ್ತಿಗೆ ಸ್ಟೈಲ್ ಆಗಿದ್ದಾರೆ ನೋಡಿ. ಕೃಷ್ಣ, ಶುಭ ದಿನ ಎಲ್ರಿಗೂ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಆಗ್ತದೆ. ಮೂಡುಬಿದ್ರೆಯಿಂದ ನನ್ನ ಚಿಕ್ಕ ಅತ್ತಿಗೆ ಹಾಗೂ ಹಿತ ಬಂದಿದ್ದಾರೆ. ಯಾಕಂದರೆ ನಾಳೆ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಇದೆ, ಹಾಗಾಗಿ ಬಂದಿದ್ದರು. ಇಲ್ಲಿಗೆ ಬಂದು ನಾಳೆ ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಮೂರನೇ ಅತ್ತಿಗೆ ಮನೆಗೆ, ಅಂದರೆ ಮೊನ್ನೆ ಹೋಗಿದ್ದಲ್ವಾ ಪ್ರಶ್ವಿನಿ ಅವರ ಮನೆಗೆ, ನಾಳೆ ಎಲ್ರಿಗೂ ಹೋಗಲಿಕ್ಕೆ ಉಂಟು. ಏನು ಯಾಕೆ ಅಂತ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ, ಬನ್ನಿ.
ಹಲೋ ಗೈಸ್, ನಾನು ಇವತ್ತು ನ್ಯೂ ಬ್ಲಾಗ್ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನು ಇವತ್ತು ಹೇಳಲಿಕ್ಕಿದ್ದೇನೆ ಫ್ಯಾಮಿಲಿ ಎಂತ ಮಾಡ್ತಿದ್ದಾರೆ, ನಮ್ದು ಅಜ್ಜಿ ಎಂತ ಮಾಡ್ತಿದ್ದಾರೆ ಅಂದರೆ ಕೂತ್ಕೊಂಡಿದ್ದಾರೆ, ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ನಮ್ದು ಅಜ್ಜಿ ಕೂತ್ಕೊಂಡಿದ್ದಾರೆ. ಮತ್ತೆ ನಂದು ಇನ್ನೊಂದು ಮಾಮಿ ಇದ್ದಾರೆ, ಅವರು ಎಂತ ಮಾಡ್ತಿದ್ದಾರೆ ಅಂತ ಅವರೆಂತ ಮಾಡ್ತಿದ್ದಾರೆ ಅಂತ ನೋಡಿ. ನಂದಮ್ಮ ಕೆಲಸ ಮಾಡ್ತಾ ಇದ್ದಾರೆ, ಮತ್ತೆ ನಂದು ಮಾಮಿ ಕೆಲಸ ಮಾಡ್ತಿದ್ದಾರೆ, ಮತ್ತೆ ನಂದು ಅಕ್
ಮಾಮಿದ ಚಾನೆಲ್. ಮಾಮಿ ನಾನ್ ವೆಜ್ ತಿನ್ನುದಿಲ್ಲ ಅಂತೆ, ಅದಕ್ಕೆ ವೆಜ್ ಮಾಡ್ತಾ ಇರುದು.
ಹೌದು, ಅದ್ ನಂದಕ್ಕ ಎಂತ ಮಾಡ್ತಿದ್ದಾರೆ ತೋರಿ. ಅಕ್ಕ ಎಂತ ಮಾಡ್ತಿದ್ದಾರೆ, ಹೀಗೆ ಮಾಡ್ತಿರುದು ನೋಡಿ ಬರ್ರಿ ನೋಡಿ ಒಂದು ನೋಡಿ.
ಹಿತಕ್ಕ ಮುಖ ನೋಡ್ಲಿಕ್ಕೆ ಬಿಡುದಿಲ್ಲ.
ಹೌದು, ಇತಕ್ಕ ಅವರಿಗೆ ನಾಚಿಗೆ ಸ್ವಲ್ಪ ವಿಡಿಯೋ ಅಂದ್ರೆ. ನಾನೀಗ ನಂದಕ್ಕ ಬಾ,
ಮೇಡಮ್ ಆಫೀಸ್ ತಗೊಂಡಿದ್ದು.
ನಂದಕ್ಕ ಅಲ್ಲಿ ರೂಮಲ್ಲಿದ್ದಾರೆ. ಈಗ ನಾನು ಅಡಿಗೆ ಮಾಡಿ ಮಾಡ್ತಾ ಇರೋದು.
ನಂದು ಹೋಮ್ವರ್ಕ್ ಎಲ್ಲ ಆಯ್ತು. ನಂಗೆ ಟೀಚರ್ ಇವತ್ತು ಬೈದ್ರು, ಅಮ್ಮನಿಗೆ ಸೇರಿಸಿ. ಅಮ್ಮ ನನ್ನ ಹೋಮ್ವರ್ಕ್ ನೋಡ್ಲಿಲ್ಲ, ನಾನು ಅಮ್ಮನಿಗೆ ಮಂಗ ನನಗೆ.
ನಂದು ಹೋಮ್ವರ್ಕ್ ಎಲ್ಲ ಆಯ್ತು. ಇವತ್ತು ನಂದು ಇಷ್ಟೇ ಬ್ಲಾಗ್, ನಾಳೆ ತೋರಿಸ್ತೇನೆ.
ಅವಾಗದಿಂದ ಮುಖ ತೋರಿಸ್ಲಿಲ್ಲ, ಈಗ ನೋಡಿ.
ಆಂಟಿ.
ನೋಡಿ ಗೈಸ್, ನಮ್ಮ ಹಿತ ಬಂದಿದ್ದಾಳೆ ನಮ್ಮ ಮನೆಗೆ.
ಅವಳಿಗೆ ಈಗ ನಾಚಿಕೆ ಇಲ್ದಿದ್ರು ಸಂಗ ಕೃಷ್ಣ ಹೇಳಿದಾಗೆ ಜಾಸ್ತಿ ಆಗಿದೆ ನಾಚಿಕೆ ಅಲ್ಲ ಕೃಷ್ಣ? ಆ ಕೃಷ್ಣ ಕೃಷ್ಣ ಇತಕ್ಕನಿಗೆ ನಾಚಿಕೆ ಜಾಸ್ತಿ ಆಗಿದೆ ಅಲ್ಲ? ಹ್ಮ್ ಅವನಿಗೆ ಅವನಿಗೀಗ ಒಂದು ಅತ್ತೆದು ಮೊಬೈಲ್ ಸಿಕ್ಕಿ ಬಾರಿ ಚಂದಾಗಿದೆ ಅತ್ತೆಯನ್ನು ಮಂಗ ಮಾಡ್ಲಿಕ್ಕೆ.
ಇದು ನಿಂದು ಇದು ಅಲ್ಲ
ಹಾ, ಮೊಬೈಲ್ ಸಿಗತ್ತೆ ಅಂತ ಹೋಮ್ವರ್ಕ್ ಮಾಡಿದ್ದು. ನಮ್ದು ಉಪ್ಪು ಗರಿ ಆಗ್ತಾ ಉಂಟು ಊಟಕ್ಕೆ. ಇವತ್ತು ಅತ್ತಿಗೆ ವೆಜ್, ನನ್ಗೆ ನೆನಪಿಲ್ಲ ಎಂತ ಸಹ ಇಲ್ಲ ಇಲ್ಲಿ ವೆಜ್, ನಾನ್ ವೆಜ್ ಆದ್ರೆ ಇತ್ತು. ಅವರದ್ದು ಹೇಳಲಿಕ್ಕೆ ಆದ್ರೂ ಹೇಳ್ತಾರ ನಾನು ವೆಜ್ ಅಂತ, ಅದು ಸಹ ಇಲ್ಲ. ಇಲ್ಲಿಗೆ ಬಂದು ಹೇಳ್ತಾರೆ. ಹಾಗೆ ಮತ್ತೆ ವನಜಕ್ಕನ ಮನೆಗೆ ಹೋಗಿ ಸ್ವಲ್ಪ ಟೊಮೆಟೊ ಅಂದ್ರೆ ಇತ್ತು ಸ್ವಲ್ಪ ಸ್ವಲ್ಪ ನನ್ಗೆ ಅಂತ ಮಾಡಿದ್ದು, ಬಟ್ ಆದ್ರೂ ಮತ್ತೆ ಫ್ರೆಶ್ ಆಗಿ ಸ್ವಲ್ಪ ಟೊಮೆಟೊ ಸಾರು ಹೋಗಿ ತಗೊಂಡು ಬಂದಿದ್ದೆ. ಈಗ ಬೀನ್ಸ್ ಉಪ್ಪುಗರಿ ಮಾಡುವ ಅಂತ, ಮತ್ತೆ ಸ್ವಲ್ಪ ಕಚಂಬರ್ ಮಾಡ್ಲಿಕ್ಕೆ ತರಕಾರಿ ಇಲ್ಲ, ಆದ್ರೆ ಕಚಂಬರ್ ಮಾಡ್ಬೇಕು ಮಾಡಬಹುದಿತ್ತು. ಇತ್ತ ಈಗ ಸಂಜೆ ನಾನ್ ವೆಜ್ ತಿನ್ಬೇಕು, ಅಂದ್ರೆ ರಾತ್ರಿ ತಿನ್ನೋದಿಲ್ಲ ಅಂತ ಅವಳು ನಾನ್ ವೆಜ್. ಈಗ ಮೊಟ್ಟೆ ಏನಾದ್ರೂ ಬೇಯಿಸ್ಬೇಕು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದದ್ದು ಅತ್ತಿಗೆಯವರು. ನೀನೆ ಹೇಳಿದ್ರು ಆದ್ರೆ ಬರ್ತೇನೆ ಅಂತ, ನಾನ್ ಮತ್ತೆ ಬರ್ತಾರೆ ಇಲ್ಲ ಅಂತಿದ್ದೆ, ಬಟ್ ಬಂದ್ರು. ಮಾರ್ನಿಂಗ್ ವಿಡಿಯೋ ಕಾಲ್ ಮಾಡಿದ್ದೆ, ಆವಾಗ ಗೊತ್ತಾಯ್ತು ಬರ್ತಾರೆ ಅಂತ, ಹೊರಟಿದ್ರಲ್ವಾ ಹಾಗೆ. ಊಟ ತೊಳಿಲಿಕ್ಕೆಲ್ಲ ಇತ್ತು ಒಂದು ರಾಶಿ. ಈಗ ಆಯ್ತು ನಮ್ದು ಊಟ ಎಲ್ಲ ಆಯ್ತು. ನಂಗೆ ಈಗ ಬ್ಲಾಗ್ ಮಾಡ್ಲಿಕ್ಕೆ ನೆನಪಾಯ್ತು, ನಮ್ಗೊಂದು ಮರು ಒಂದು ಬ್ಲಾಗ್ ಮಾಡ್ತಿದ್ದೆ ಅಂತಲೇ ನೆನಪಿರ್ಲಿಲ್ಲ ಅಂತ ಅವಸ್ಥೆ ಒಮ್ಮೊಮ್ಮೆ. ಓಕೆ, ಇನ್ನೆಲ್ಲರೂ ಮಲಗುದು ಗೈಸ್. ಇನ್ನು ನಾಳೆ ಬೆಳಿಗ್ಗೆಯಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ, ಯಾಕೆನಾ ಒಂದು ಸ್ವಲ್ಪ ತೊಳಿಲಿಕ್ಕೆ ಪಳಿಲಿಕ್ಕೆ ಎಲ್ಲ ಉಂಟು ನನಗೆ. ಮತ್ತೆ ನಾಳೆಯಿಂದ ಬೆಳಿಗ್ಗೆಯಿಂದ ಬ್ಲಾಗ್ ಮಾಡುವ. ಓಕೆ, ನಾಳೆ ಸ್ಪೆಷಲ್ ಕಡೆ ಹೋಗ್ಲಿಕ್ಕೆ, ಸ್ಪೆಷಲ್ ಅಲ್ಲ, ನಾಳೆ ಒಂದು ಕಡೆ ಹೋಗ್ಲಿಕ್ಕೆ ಉಂಟು, ಅದು ನಾಳೆ ಹೇಳ್ತೇನೆ ಅಂತ ಅಂತ. Bye bye, good night, sweet dream. Hare Krishna, ಶುಭ ದಿನ ಎಲ್ರಿಗೂ. ವ್ಲಾಗ್ ಇವತ್ತು ಕಂಟಿನ್ಯೂ ಆಗ್ತಾ ಉಂಟು.
ಆಮೇಲೆ ಬೀಜ ದೆಪ್ಪರೆಜ್ಜಿ ಮೊಬೈಲ್
ಇವರದ್ದು ಬೆಳಿಗ್ಗೆದು ತಿಂಡಿ ಆಗ್ತಾ ಉಂಟು.
ಇವರದಲ್ಲ, ಅವರದೊಂದು ಬರತಿ.
ಅವಳದಾಯ್ತು, ಇಬ್ರು ಕೂಡ ತಿಂತ ಇದ್ರು. ನಂದು ಕಣ್ಣು ಉಂಟಲ್ಲ ಬಾತಿ ಹೋಗಿದೆ, ಬಾತು ಹೋಗಿದೆ. ಇತ್ತ ರಾತ್ರಿ ನಿದ್ರೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ.
ಬಲೆ ಹೆಚ್ಚಾಗಿ ಅನ್ಪವೇನಿ ಎಬಿ ಯಾನದ ಒಂದೆ
ಏರೇನೆ
ಕೃಷ್ಣ ಎಲ್ಲ ಬೇಗ, ಇವತ್ತು ಕೃಷ್ಣ ಕೂಡ ಬೇಗ ಎದ್ದು ಉಪದ್ರ ಮಾಡ್ತಾ ಇದ್ದ, ಇವಳು ಕೂಡ ಎಬ್ಬಿಸಿದ್ಲು. ನಾನು ಏಳು ಗಂಟೆಗೆ ಅಲ್ರಾಮ್ ಇಟ್ಟಿದ್ದೆ ಇವತ್ತು ರಜೆ ಅಲ್ಲ ಅಂತ.
ಬಲೆ ಲಕ್ಕಿನಲ್ಲಿ
ಮತ್ತೆಂತ ಗೊತ್ತಾ, ನಾನೊಂದು ನಾಡ್ದು ನಾಳೆಗೆ ನಂದು ಅಣ್ಣ ಅತ್ತಿಗೆದು ಆನಿವರ್ಸರಿ ಇತ್ತು.
ಅಣ್ಣ
ಎಂತ ಗಿಫ್ಟ್ ಕೊಡುದಂತ ಎರಡು ಆರ್ಡರ್ ಮಾಡಿದ್ದೆ ಇಬ್ಬರಿಗೆ ಸಹ.
ಐಟ್ ತುಟಿದಾದಂಚ ಬರ್ಪುನು.
ಅದರಲ್ಲಿ ಅಣ್ಣಂದು ಬಂದಿತ್ತು ಗಿಫ್ಟ್ ಕೊಡುದು, ಅತ್ತಿಗೆದು ಬಂದಿರ್ಲಿಲ್ಲ. ಇವಳು ಹೇಳಿದ್ದು ಅದು ಮೊದಲೇ ಫೋನ್ ಮಾಡಬೇಕು ಅಲ್ಲ, ಅದ್ರಲ್ಲಿ ಹಾಗೆ ಇತ್ತು, ಬೆಂಗಳೂರಲ್ಲಿ ಉಂಟು, ಇನ್ನು ಇಪ್ಪತ್ತಕ್ಕೆ ಬರುದು ಅಂತ. ಪುಣ್ಯಕ್ಕೆ ಈಗ ಮೆಸೇಜ್ ಬಂತು ಇವತ್ತು ಬರುತ್ತೆ ಅಂತ, ಖುಷಿ ಆಯ್ತು.
ಕೀ ಅಬ್ಬಾ ದೇವರೇ.
ಈಗ ಇವರೆಲ್ಲ ಹೋಗುವವರು ಒಂಬತ್ತು ಗಂಟೆಗೆ, ನಾನೊಬ್ಳು ಮಾತ್ರ ಬಸ್ಸಲ್ಲಿ ಹೋಗುವವಳು, ಯಾಕಂದ್ರೆ ಪಾರ್ಸೆಲ್ ಬರ್ಬೇಕಷ್ಟೇ, ಅದು ಬಂದು ತೆಗೊಂಡು ಹೋಗುದು. ಕಜಿಪೆಲ್ಲ ಮಾಡಿ ಸಾಂಬಾರೆಲ್ಲ ಮಾಡಿ ನೀನಿರು ಒರೆಸ್ಲಿಕ್ಕೆ.
ಪಚಿಪೇರು ಪಿಂಕ್ ನಿನ್ನ
ಹನಿ ಇಪ್ಪು, ಹನಿ ಹನಿ ನಿಲ್ಲು. ಅವಳೆಲ್ಲ ಡ್ರೆಸ್ ವೈಟ್ ಈಗ ಆಗ್ತದೆ. ಹಾ, ಅತ್ತಿಗೆದು ಕೆಲಸ ಆಗ್ತಾ ಉಂಟು, ಪಾತ್ರೆ ತೊಳಿತಿದ್ದಾರೆ. ನಾನು ಸಾಂಬಾರೆಲ್ಲ ಮಾಡಿ, ಅಪ್ಪ ಬರುದಿಲ್ಲ, ನಾವಿವತ್ತು ಹೋಗ್ತೇವೆ ಎಲ್ಲರೂ, ಅತ್ತೆ ಕೂಡ ಇವತ್ತು ಹೋಗ್ತಾರೆ, ಇವರೆಲ್ಲ ಬೆಳಿಗ್ಗೆ ಹೋಗ್ತಾರೆ, ಬೆಳಿಗ್ಗಿನ ಟ್ರಿಪ್ಪು. ನಾನು ಅದೇ ಪಾರ್ಸಲ್ ಎಲ್ಲ ಬಂದ್ಮೇಲೆ ಎಲ್ಲ ಕೆಲಸ ಎಲ್ಲ ಮಾಡಿ ಮತ್ತೆ ಹೋಗುವಂತ ಮಧ್ಯಾಹ್ನ ಮೇಲೆ. ಹಾಗಾಗಿ ಕೃಷ್ಣನವರಿಗೆಲ್ಲ ಡ್ರೆಸ್ ಸೆಲೆಕ್ಟ್ ಮಾಡಿ ಇಡಬೇಕು. ಆ್ಯನಿವರ್ಸರಿ ನಾನು ಹೇಳಿದಲ್ಲ, ಅಣ್ಣ ಅತ್ತಿಗೆ ಹೇಳಿದಲ್ಲ, ಅಣ್ಣ ಅತ್ತಿಗೆ ಆ್ಯನಿವರ್ಸರಿ ಅಲ್ಲ, ಹಾಗಾಗಿ ಎಲ್ಲರೂ ಹೋಗ್ತಾ ಇರೋದು. ನನ್ನ ಕಣ್ಣು ನೋಡಿ ಅಬ್ಬು.
ನನ್ನ ಮಗಳು ಹೋಗುವಾಗ ಬಟ್ಟೆ ಎಲ್ಲ ನೋಡಿ, ಒಂದು ಬಟ್ಟೆ ಹುಡುಕ್ಲಿಕ್ಕೆ ಒಂದು ಬಡಿ ಬಟ್ಟೆ ಹುಡುಕ್ಲಿಕ್ಕೆ ಹೋಗಿ ನೋಡಿ ಅವಸ್ಥೆ ನೋಡಿ. ನಾನು ಇಡಬೇಕು
ಮಾಡ್ತಾ ಇದ್ದೇನೆ. ಮೊಟ್ಟೆ ಸಾಂಬಾರು ಮಾಡಿದ್ದೆ, ಬಟ್ ಅದರಲ್ಲೇನೆ ಸ್ವಲ್ಪ ಗ್ರೇವಿ ತೆಗೆದಿಟ್ಟಿದ್ದೆ, ಚೆನ್ನಾಗಿದೆ. ಬಿಸಿಲಿಗೆ ಮುಖ ನೋಡಿ ಹೇಗೆ ಆಗಿದೆ ಅಂತ, ಒಳ್ಳೆ ಇದ್ರಾಗೆ ಆಗಿದೆ. ಐಬ್ರೋಸ್ ಕೂಡ ಮಾಡಿಸ್ಲಿಲ್ಲ, ಹೋಗುವಾಗ ಮಾಡಿಸ್ಬೇಕೀಗ. ಪನನ್ ಕೂಡ ಬರಲಿಕ್ಕೆ ಹೇಳಿದೆ, ಅವರು ಬರುವುದಿಲ್ಲ ಅಂತ. ನಾಳೆ ಒಂದು ಇಲ್ಲಿ ಎಂಗೇಜ್ಮೆಂಟ್ ಇದೆ, ಅವರು ಅಲ್ಲಿಗೆ ಹೋಗ್ತೇನೆ, ನೀವು ಹೋಗಿ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಮ್ಮ ಡ್ರೆಸ್ಸಿಗೆಲ್ಲ ಐರನ್ ಹಾಕಿ ಕೊಡ್ತಿದ್ದಾರೆ. ಓಕೆ, ನಂದು ಹೊರಟಾಯಿತು, ಗಂಟೆ ಮೂರುವರೆ ಆಯಿತು ಆಲ್ರೆಡಿ. ಮತ್ತು ವೀಡಿಯೋ ಎಲ್ಲ ಎಡಿಟ್ ಮಾಡಲಿಕ್ಕಿತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಓಕೆ, ಇನ್ನು ಅತ್ತಿಗೆ ಮನೆಗೆ ಹೋದ್ಮೇಲೆ ಸಿಗ್ತೇನೆ. ಓಕೆನಾ? ಮನೆಯೆಲ್ಲ ನೋಡಿ ಖಾಲಿ ಖಾಲಿ, ಯಾರಿಲ್ಲದೆ. ಓಕೆ, ಇನ್ನು ಹೋದ್ಮೇಲೆ ಸಿಗ್ತೇನೆ ಅಲ್ಲಿಗೆ. ಬಾಯ್ ಬಾಯ್. ನಾನು ಪಾರ್ಸಲ್ ಎಲ್ಲ ಸಿಕ್ಕಿದ ಮೇಲೆ ಸ್ವಲ್ಪ ಡ್ರೆಸ್ ಎಲ್ಲ ಸರಿ ಮಾಡಲಿಕ್ಕಿತ್ತು ನಂದು ಹನಿದ್ದು, ಅದನ್ನೆಲ್ಲ ಸರಿ ಮಾಡಿಸಿ ನಾನು ಹೊರಟೆ. ಹೊರಡುವಾಗ ಮೆಲ್ಕರಿಂದ ನಾನು ಇದ್ದ ಬಸ್ಸಲ್ಲೇ ಪ್ರಿಯಾಂಶು ಮತ್ತು ಅಣ್ಣ ಇದ್ದರು. ಅಂದರೆ ನಂದು ದೊಡ್ಡ ಅತ್ತಿಗೆದು ಗಂಡ ಹಾಗೂ ಪ್ರಿಯಾಂಶು ಇದ್ದ. ಅತ್ತಿಗೆ ಕಾಲ್ ಮಾಡಿ ಕೇಳಿದರು, ನೀನಿರುವ ಬಸ್ಸಲ್ಲಿ ಇದ್ದಾರಾ ನೋಡು ಅಂತ. ನಾನು ಫಸ್ಟಿಗೆ ನೋಡಿರಲಿಲ್ಲ, ಆಮೇಲೆ ನೋಡು ಆಮೇಲೆ ನೋಡುವಾಗ ಇದು ಹೊರಗಡೆ ಕೂತ್ಕೊಂಡಿದ್ದ. ಆಮೇಲೆ ಅವನಿಗೆ ಹಾಯ್ ಮಾಡಿದೆ, ಅವನಿಗೆ ನಾಚಿಕೆ ಆಗ್ತಿತ್ತು. ಮಾ ಮತ್ತೆ ನಾನು ಅಣ್ಣನನ್ನು ನೋಡಿದೆ, ನನ್ನ ಫ್ರಂಟ್ ಸೀಟಲ್ಲಿ ಇದ್ದರು, ನಂಗೆ ಗೊತ್ತೇ ಆಗಲಿಲ್ಲ. ಮತ್ತು ನಾನು ಕಾಲ್ ಮಾಡಿ ಹೇಳಿದೆ ಇದೇ ಬಸ್ಸಲ್ಲಿ ಇದ್ದಾರೆ ಅಂತ. ಎಲ್ರಿಗೂ ನೆಗಡಿ ನೆಗಡಿ ಸಾಕು, ನಿಮಗೆ ಅಷ್ಟೇ ಹತ್ತಿರ ಇರುವಾಗ ನೋಡ್ಲಿಕ್ಕೆ ಆಗಲಿಲ್ವಾ ಅಂತ. ನಂಗೆ ಅದು ಗೊತ್ತಿರಲಿಲ್ಲ, ಅವನು ಫ್ರಂಟಲ್ಲಿದ್ದಲ್ಲ, ಆಮೇಲೆ ನೋಡಿದೆ ನಾನು. ಅಷ್ಟೊತ್ತಿಗೆ ಪ್ರಖ್ಯಾತ್ ಮತ್ತು ಪ್ರಶ್ವಿನಿ ನಮ್ಮನ್ನು ಪಿಕಪ್ ಮಾಡಲಿಕ್ಕೆ ಬಂದರು ಕಾರಲ್ಲಿ.
ನನಗೆ ಫ್ರೈಡೇನೆ ಬನ್ನಿ ಅಂತ ಹೇಳಿದ್ಲು ಪ್ರಶ್ವಿನಿ, ಬಟ್ ಮಕ್ಕಳಿಗೆ ಸ್ಕೂಲ್ ಇತ್ತಲ್ಲ, ಹಾಗಾಗಿ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಮತ್ತು ಪಾರ್ಸೆಲ್ ಎಲ್ಲ ಕೂಡ ಬರಲಿಕ್ಕಿತ್ತಲ್ಲ, ಹಾಗಾಗಿ. ಇವಾಗ ನೋಡಿ ಮನೆ ಫುಲ್ ಜನ ಇದ್ದಾರೆ, ಖುಷಿ ಆಗತ್ತೆ ಇವತ್ತು.
ಜನ ಜನ ಇಲ್ಲಿ ನಿಲ್ಲಿಕ್ಕೆ ಜನ. ಚಾ ನಿಖಲ್ನ. Happy wedding anniversary.
Thank you.
ಇವತ್ತೇ ಆನಿವರ್ಸರಿ, ನಾಳೆ ಗಮ್ಮತ್ತು ನಮಗೆ. ಎಷ್ಟು ಗಂಟೆಗೆ ದೇವಸ್ಥಾನಕ್ಕೆ? ದೇವಸ್ಥಾನಕ್ಕೆ ಮನೆ ತುಂಬಾ ಜನ ಇದ್ದಾರೆ ಇವತ್ತು. ಎಷ್ಟು ಜನ ಜನ. ವರ್ಷನ ಫ್ರೆಂಡ್. ನಾನು ಬಂದು ಊಟ ಮಾಡ್ಲಿಕ್ಕೆ ಕೂತ್ಕೊಂಡದ್ದು. ಅತ್ತಿಗೆ ಇವತ್ತು ಮಧ್ಯಾಹ್ನ ಗಮ್ಮತ್ತುಂಟು ಅಂತ ಹೇಳಿದ್ರು, ಅದಕ್ಕೆ ನನ್ಗೆ ಸ್ವಲ್ಪ ಇಟ್ಟಿರಿ ಅಂತ ಹೇಳಿದ್ದೆ. ವೆಜ್ ಗಮ್ಮತ್ತು. ಹಾ, ನನ್ಗೆ ಅದೇ ಇಷ್ಟ. ಬಡ.
ಊಟ ಮಾ ಬಂದು ಊಟ ಮಾಡ್ಲಿಕ್ಕೆ ಸ್ಟಾರ್ಟ್.
ಹೊಸ ಡೈನಿಂಗ್ ಟೇಬಲ್ ಅಲ್ಲ, ಊಟ ಮಾಡಿ ನೋಡುವ ಅಂತ ಹೇಗೆ ಉಂಟಂತ. ಜನ ನೋಡಿ.
ಯಾವಾಗ ಬರ್ತಿ ಬರ್ತಿ ಬರ್ತಿ.
ಉಳ್ದದ್ದೆಲ್ಲ ನನಗೆ ಹಾಕ್ಬಿಡ್ತಾರೆ. ಚಂದಾಗಿದೆ ಚಂದಾಗಿದೆ. ಇವತ್ತು ಪ್ರಶ್ವಿನಿದು ಎಂಗೇಜ್ಮೆಂಟ್ ನಾಳೆ, ಅದಕ್ಕೆ ಬಂದಿದ್ದು ನಾನು.
ದೊಡ್ಡ ಕಂಚನೆ ಬಂದು ಮಂಗಿ ಮಲ್ತನು ನಮ್ಮ ದೊಡ್ಡ. ಅದೇ ಬೊಕ ಪಂಡೆರ್.
ನನ್ನ ಸಣ್ಣ ಅತ್ತಿಗೆ ನನ್ಗೆ ಒಂದು ಸಣ್ಣದು ಟೀ ಮಾಡಿ ಕೊಟ್ರು.
ಅದು ತುಂಬಾನೇ ಚೆನ್ನಾಗಿತ್ತು.
ಆ, ಇವತ್ತು ಚಂದಾಗಿದೆ, ಈಗ ಚಂದಾಗಿದೆ.
ಅದು ತುಂಬಾನೇ ಚೆನ್ನಾಗಿತ್ತು.
ಬೆಳಿಗ್ಗೆ ಮನೆಯಲ್ಲಿ ಮಾಡಿದ್ರು, ಅದು ಹಾಲು ನೀರು ಜಾಸ್ತಿ ಆಗಿದೆ, ಹಾಲಿರ್ಲಿಲ್ಲ ಅದರಲ್ಲಿ. ಶೋಕಾತನು ಚೂರು ಶೋಕಾತನು.
ರಕೇತಣ್ಣ, ಇಡೆ ಬಾಲೇರ.
ಎಲ್ಲ ಅತ್ತಿಗೆಯರು ಒಂದಾಗಿದ್ದಾರೆ, ಒಬ್ರು ಬಂದಿಲ್ಲ, ಹಾಗಾಗಿ ಜಾಲಿ. ನಿಕ್ಲೆಗೆ ಇವತ್ತು ಬೆಳಿಗ್ಗೆ ಬಂದಿದ್ ಬಂದಿದ್ದಾರೆ, ಬಂದು ತೋಟಕ್ಕೆಲ್ಲ ಹೋಗಿ ಅಂತೆ, ಮಲಗಿ ಅಂತೆ, ಮತ್ತೆ ಸ್ವಲ್ಪ ಪಟ್ಟಂಗ ಮಾತಾಡಿ. ಈಗ ಮಳೆ ಬರ್ತದಂತ ಇಲ್ಲಿ. ಮೊನ್ನೆ ಬರುವಾಗ ಇದು ಮೇ ಕೆಳಗಿತ್ತು ನೋಡಿ ಉಯ್ಯಾಲೆ, ಈಗ ಮೇಲೆ ಹೋಗಿದೆ. ಪ್ರಖ್ಯಾತ್ ಬಿದ್ದಿದಂತೆ ಅಲ್ಲ ಪ್ರಖ್ಯಾತ್ ಈ ಪೂರ್ಣಗತ ಉಯ್ಯಾಲೆಡ್.
ಹೌದಾದ ಗೊತ್ತಂದೆ.
ಹ್ಮ್.
ಅಲ್ಪ ಮಿತ್ರ ಬಲ್ ಕಡ್ದಿತ್ತೆ, ಅವು ಕುಂಬ ಇತ್ತನ್ ಬಲ್.
ಹ್ಮ್.
ಅವಿಂದ ತಿಂದ ತಿಂದ ಪಾಠ.
ರಟ್ಟಂದನ ಪುಣ್ಯ ಗೊತ್ತುಂಡ ಮತ್ತೊಂದು ನಂಗೆ ಗೊತ್ತುಂಟು, ಗೊತ್ತಿದ್ದಂಗೆ ಹಾಗೆ ಮೇಲೆ ಹೋಗಿದೆ.
ಹಾ.
ಆಡ ಗಮ್ಮತ್.
ಪ್ರಿಯಾಂಶ್ ನನ್ನ ಸೊಸೆ ನೋಡಿ ನನ್ನ ತೊಡೆ ಮೇಲೆ ಕುತ್ಕೊಂಡಿಲ್ಲ, ಅದಕ್ಕೆ ಮೆಲ್ಲ ವಿಡಿಯೋ ಮಾಡ್ತಿದ್ದೆ. ಆಮೇಲೆ ಎದ್ದು ನಾನು ವಿಡಿಯೋ ಮಾಡುವಾಗ. ನಮ್ಮ ಒಬ್ಬರತ್ತಿಗೆ ಮಾತ್ರ ಮಿಸ್ಸಿಂಗ್, ಅವರಿಗೆ ಬರ್ಲಿಕ್ಕೆ ಆಗಲಿಲ್ಲ. ಮತ್ತೆ ಎಲ್ಲರೂ ಬಂದಿದ್ವಿ ನಾವು. ಎಲ್ಲರೂ ಸೇರಿದಾಗಂತೂ ಫುಲ್ ಜಾಲಿ ನಮಗಿಲ್ಲಿ. ಇವತ್ತು ನನ್ನ ದೊಡ್ಡತ್ತಿಗೆ ಸ್ಟೈಲ್ ಆಗಿದ್ದಾರೆ ನೋಡಿ, ಕನ್ನಡಕ ಹಾಕಿ. ಲಕ್ಕ ಲಕ್ಕದೆ. ಇವಳೊಬ್ಳು ಬಂದ್ಲು ಅವರ ವಿಡಿಯೋ ತೆಗುವಾಗ ಮಧ್ಯದಲ್ಲಿ. ಎದ್ದೇಳ ಎದ್ದೇಳ ಎದ್ದೇಳ, ಸಾಕು ಫೋರ್ಸ್. ಬಾಕಿ ಟೈಮಲ್ಲಿ ವಿಡಿಯೋ ಮಾಡು ಅಂದ್ರೆ ಸಹ ಮಾಡುದಿಲ್ಲ.
ಕೆಸೆ ಬತ್ತಾಯೆ.
ಇವರಿಬ್ರದ್ದು ಬೇರೆನೆ ಲೋಕ ನೋಡಿ.
ಹಾಕಿನ ಆರೆ ಹಾಕಿನ.
ಮತ್ತೆ ಎಂತ ವಿಶೇಷ? ನೀನೆಂತ ಮಾಡಿದ್ದು ಬೆಳಿಗ್ಗೆ ಬಂದು? ಅವಳು ಬಂದು ಪಿಕ್ಚರ್ ಎಲ್ಲ ನೋಡಿ ಕುತ್ಕೊಂಡಿದ್ದಾಳೆ. ಛೀ, ನಿನ್ನ ಮಡೆ ಬಚ್ಚಿ. ದೇವಸ್ಥಾನಕ್ಕೆ ಹೋಗ್ಬೇಕು. ನಾನು ಸ್ನಾನ ಮಾಡಿ ಬಂದಿದ್ದೇನೆ, ಇನ್ನು ಡ್ರೆಸ್ ಚೇಂಜ್ ಮಾಡಿದ್ರೆ ಆಯ್ತು. ಇಷ್ಟಪ್ಪ ನಿನ್ನನ್ನು ಸ್ನಾನ ಮಾಡಿಸಿ.
ನಿನ್ನ ಕಾನ್ ಪೂರ ಪೋಂಡತ್ತ.
ಅಡ್ಡಟ.
ಡ್ರೆಸ್ ಮಾಡ್ಲಿ.
ಅಮ್ಮನವರ ಅಮ್ಮನವರ ಕಿರಿಕಿರಿ ಒಂದೊಂದಲ್ಲ.
ಉಂದಾದವಕ ಉಂದಾದ. ಅಲ್ಲ. ಪನ್ಪುಜಿ ಬಾರಿ.
ಹ? ಇಲ್ಲಕ್ಕೊಂದ್ ನೆಪ್ಪೆಲ.
ಎನ್ನಮ್ಮ ಇದ್ದೆ.
ಹ್ಮ್ ನನ್ನ ಸಣ್ಣ ಅತ್ತಿಗೆ ಪಾಪ, ಇವಳು ಜೋರು.
ಎನ್ನಮ್ಮ. ಹೌದು, ಎಷ್ಟು ಹೊಡಿತಾರೆ, ಕಿಂಗ್ತಾರೆ.
ಹೊಡಿತಾಳೆ. ಒಬ್ಬಳೆ ಮಗಳಲ್ಲ, ಅವರು ಮುದ್ದು ಮಾಡ್ತಾರೆ.
ಅಮ್ಮನ ಮುದ್ದಿನ ಮಗ.
ಹ್ಮ್ ಅಮ್ಮಂದು ಅಪ್ಪಂದು ಮುದ್ದಿನ ಮಗಳು. ಹ್ಮ್. ಅದು ನನ್ನ ಮಗಳಾಗಿ ನನ್ನ ಮಗಳು ಸೂಟೆ, ನನ್ನ ಮಗಳು ಸಹ ಸೂಟೆ.
ಸೂಟ ಎಲ್ಲ.
ಈಗೊಮ್ಮೆ ಎಲ್ಲ ಎಲ್ರು ಹೊರಡಿ ಹೋಗ್ಲಿಕ್ಕೆ ಉಂಟು ಚಿಕ್ಕದಾಗಿ. ಮತ್ತೆ ನಾಳೆ ಒಮ್ಮೆ
ಎಲ್ಲ ಮನೆಗೆ.
ಮತ್ತೆ ಮನೆಗೆ, ಮತ್ತೆಂತ ಸಹ ಇಲ್ಲ. ಮತ್ತೆ ಇತ್ತಂದು ಮದುವೆ. ಫಸ್ಟ್ ಪ್ರಶ್ನಿದು ಮದ್ವೆ, ಮತ್ತೆ ತಂದು, ಮತ್ತೆ ಅವಳದು, ಮತ್ತೆ ಇವಳ್ದು.
ಆಮೇಲೆ ಹನಿದು ಮದುವೆ.
ಅಲ್ಲ ಪ್ರಜ್ಞಾ, ಹೇಳ್ಬೇಡ ಎಂತ ಅಂತ. ಹೌದಾ ಅಲ್ವಾ ಹೇಳು, ಹೌದಾ ಅಲ್ವಾ?
ಅನ್ನದ.
ಹೌದು ಹೇಳು,
ಹೌದು ಬಲ್ಲೆ ದಾನೆ ಬಲ್ಲೆ.
ಹೇಳು, ಒಳ್ಳೆ ವಿಷಯ, ಹೌದು ಹೇಳು.
ಅಲ್ಲ.
ಅತ್ತಿಗೆ ಅದ್ ಎಡ್ಡೆ ವಿಷಯ ತಂದು ಪಂಡ್ರ ಪಂಡ್ಲೆ ಅಂದು ಬಣ್ಣು ಆ ಅಂದು ಮದುವೆ ಅಂತ ನಿನಗೆ.
ಒಂಜಿ ವರ್ಷ ಆಯ್ಬೊಕ್ಕ.
ಮದುಮಗಳು ಹೊರಡ್ತಿದ್ದಾರೆ.
ನಮ್ಮ ಮದುಮಗ ಹಾಗೂ ಮದುಮಗಳದ್ದು ಹೊರಟಾಯ್ತು. ಎಲ್ಲ ಎಲ್ಲರದ್ದು ಆಯ್ತು ಗೈಸ್. ಇವರೀಗ ಟೀಚರ್ ಆಗಿ ಕಾಣುದಿಲ್ಲ. ಒಂದು ಹೊರಟಾಯ್ತು ದೇವಸ್ಥಾನಕ್ಕೆ ಎಲ್ರು ಹೋಗುದು.
ಬೇಗ ಬಂದೆ ಪೋಯ್ ಪೋಯ್.
ಮಳೆ ಸಿಡಿಲು ಎಂತ ಗೊತ್ತುಂಟ? ಅಲ್ಲಿ ಕಿವಿದ್ದು ಮಾತ್ರ. ಏ ಬ್ರಷ್ ಕೇಂಡನ ಇಯರಿಂಗ್ ದುಂದು ಕೇಂಡನ ಇದು ಕೇಳಿದ್ಯಾನ?
Hi guys.
ನಮ್ಮ ನಾಳೆ ಎಂಗೇಜ್ಮೆಂಟ್, ಬ್ರಷ್ಗೆ ಎಂಗೇಜ್ಮೆಂಟ್ ಹಾಗೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಎಲ್ಲ ಒಳ್ಳೇದಾಗ್ಲಿ.
ಎಲ್ಲಾದ್ರೂ ಹುಡುಗ ಇದ್ರೆ ಹೇಳಿ.
ಅಯ್ಯೋ, ಅಷ್ಟು ಕ್ಯೂಟ್ ಕ್ಯೂಟ್.
ಆ್ಯಕ್ಚುಲಿ ಆ್ಯನಿವರ್ಸರಿ ಇವತ್ತಾಯ್ತಾ. ಇವತ್ತು ಅವರ ಆ್ಯನಿವರ್ಸರಿ ಲೆಕ್ಕದಲ್ಲಿ ಅಣ್ಣ ಅತ್ತಿಗೆದು ದೇವಸ್ಥಾನದಲ್ಲಿ ರಂಗಪೂಜೆ, ಭಜನೆ ಪ್ರೋಗ್ರಾಮ್ ಎಲ್ಲ ಇದೆ. ಹಾಗಾಗಿ ಒಬ್ಬೊಬ್ಬರೇ ನಾವು ಎಲ್ಲ ಹೊರಟು ಒಬ್ಬೊಬ್ರಿಗೊಬ್ರು ರೇಗಿಸ್ಕೊಳ್ತಾ ಪ್ರಖ್ಯಾತ ಪ್ರಖ್ಯಾತ ಕಾರಲ್ಲಿ ಒಂದು ಮೂರ್ನಾಲ್ಕು ಟ್ರಿಪ್ ಒಬ್ಬೊಬ್ಬರಂದರೆ ಅಂದರೆ ಸ್ವಲ್ಪ ಜನರನ್ನು ದೇವಸ್ಥಾನಕ್ಕೆ ಹೋಗಿ ಬಿಟ್ಟು ಬರ್ತಾ ಇದ್ದ. ಇವಾಗ ನಮ್ಮ ಸರದಿ ನಾವು ಹೋಗುವಾಗ ಆಲ್ರೆಡಿ ಮಕ್ಕಳೆಲ್ಲ ನೋಡ್ಬೋದು ನೀವು, ಆಲ್ರೆಡಿ ಹೋಗಿದ್ದಾರೆ, ಆಟ ಆಡ್ತಾಯಿದ್ರು. ಒಂದು ಕಡೆಯಿಂದ ಗುಡುಗು ಮಿಂಚು ಸಿಡಿಲು ಎಲ್ಲ ಕೂಡ ಇತ್ತು. ಬಟ್ ಆದರೂ ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಭಜನೆ ಮಾತ್ರ ಉಂಟಲ್ಲ, ಕೇಳುವಾಗ ಕೇಳ್ತಾನೇ ಇರುವ ಅಂತ ಆಯ್ತು, ಅಷ್ಟು ಚಂದ ಭಜನೆ ಹೇಳ್ತಾ ಇದ್ರು.
ತುಂಬ ಜನ ಬಂದಿದ್ದರು ರಂಗಪೂಜೆಗೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಯಿತು, ಭಜನೆ ಕೂಡ ತುಂಬ ಚೆನ್ನಾಗಿ ಆಯಿತು. ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಾವು ಊಟಕ್ಕೆ ಬಂದ್ವಿ. ಆದರೂ ಕೂಡ ಮಳೆ ಗುಡುಗು ಸಿಡಿಲು ನಿಲ್ತಾನೆ ಇರಲಿಲ್ಲ, ಬಟ್ ಎಲ್ಲನೂ ಚೆನ್ನಾಗಿ ಆಯಿತು. ಹಾಗೆ ಪ್ರಸಾದನೂ ತುಂಬ ಚೆನ್ನಾಗಿ ಇತ್ತು. ಊಟ ಎಲ್ಲ ಮುಗಿಸಿ ಮತ್ತು ನಾವು ಒಬ್ಬೊಬ್ಬರನ್ನೇ ಪ್ರಖ್ಯಾತ್ ಮತ್ತೆ ಬಿಡ್ತಾ ಬಂದ ಟೀಮ್ ಟೀಮಾಗಿ. ಅಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಅಂದರೆ ಅವ್ರು ನನ್ನ ಎಲ್ಲೋ ನೋಡಿದ್ದೀನಿ ಅಂತ ಫೀಲ್ ಆಗ್ತಾ ಇತ್ತಂತೆ, ಬಟ್ ಅವ್ರಿಗೆ ಗೊತ್ತಾಗಲಿಲ್ಲ. ಮತ್ತು ಪ್ರಶ್ವಿನಿ ಹತ್ರ ಕೇಳಿದಾಗ ಅದೇ ಯೂಟ್ಯೂಬಲ್ಲಿ ನೋಡಿ ಗೊತ್ತಾಗಿದ್ದು, ವೀಡಿಯೋ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ನೋಡ್ತಾ ಇರ್ತೀನಿ ಅಂತೆಲ್ಲ ಹೇಳಿದರು. ಆಮೇಲೆ ಅಲ್ಲಿಂದ ಮನೆಗೆ ಹೊರಟ್ವಿ. ಮನೆಗೆ ಬಂದು ಎಲ್ಲರೂ ಮಲಗಲಿಕ್ಕೆ ರೆಡಿ ಮಾಡಿದ್ವಿ. ಉದ್ದಕ್ಕೆ ಹಾಸಿಗೆ ಹಾಕಿದ್ದಾರೆ. ಇನ್ನು ಬಿಗ್ ಬಾಸ್ ಎಲ್ಲ ನೋಡಿ ಮಲಗುದು ನಾವು. ಇವತ್ತಿನ ಈ ದಿನ ಹೇಗಿತ್ತು ಅಂತ ಹೇಳಿ, ಓಕೆ, ನಾವು ಕಾಮೆಂಟ್ ಮಾಡಿ.
ಗುಡ್ ನೈಟ್ ಎಲ್ಲರಿಗೂ, ಶುಭರಾತ್ರಿ. ಮಲಗುದು ಇನ್ನು.
ಇನ್ನು ಮಲಗುದು ಯಾಕೆಂದ್ರೆ ಇವತ್ತು ಇದಿತ್ತು, ಜಾಲಿ ಆಗಿತ್ತು, ಅದಕ್ಕೆ ಮಲಗುದು ಈಗ.
ಇನ್ನು ಹ್ಮ್ ಹ್ಮ್ ಹ್ಮ್
ನಾಳೆ ನಾವು ಹೋಗುದು. ಓ, ಇವರು ಮೋಳೆ ತೆಗಿತಾ ಇದ್ದಾರೆ ನೋಡಿ.
ಓಕೆ, ಶುಭರಾತ್ರಿ. ಇನ್ನು ವ್ಲಾಗ್ ನಾಳೆ ಕಂಟಿನ್ಯೂ ಮಾಡ್ತೀನಿ ಗೈಸ್. ಬಾಯ್. ನನ್ನ ಮಗಳು ನೋಡಿ ಅಲ್ಲಿ ಝೂಮ್ ಆಗ್ತೇನೆ ನೋಡಿ ಅಲ್ಲಿ.
ಏ, ನೋಡಿ ನೋಡಿ. ಏ, ಇವರದ್ದು ಕ್ಯಾನ್ಸಲ್ ಉಂಟು. ಏ, ನೀವು ಒಂದು ಸರ್ತಿ ಇದು ಕೊಡ್ತೀರಾ ಮೈಕಲ್ ಸ್ಪೀಚ್? ಏನಾದ್ರು speech ಕೊಡಿ.
Bye, good night.